ಶನಿದೇವ ತನ್ನ ದೃಷ್ಟಿಯಿಂದಲೇ ಎಂತಹ ಶ್ರೀಮಂತನನ್ನು ಬಡವನನ್ನಾಗಿ ಮಾಡಬಲ್ಲ, ಆರೋಗ್ಯವಂತನನ್ನು ರೋಗಿಷ್ಠನಾಗಿ ಮಾಡಬಲ್ಲ ದೇವರು. ಪ್ರತಿ ಜೀವಿಯ ಜನ್ಮದಲ್ಲೂ ಶನಿಗ್ರಹ ತುಂಬಾ ಮಹತ್ವ ಪಡೆಯುತ್ತೆ. ಶಿವನನ್ನು ಬಿಡದೆ ಕಾಡಿದ್ದ ಈ ಶನಿದೇವ ಹನುಮಂತನ ಎದುರು ಸೋತಿದ್ದು ಹೇಗೆ ಅಂತ ಗೊತ್ತಾ? ಎಲ್ಲರಿಗೂ ಶನಿದೇವ ಕಾಟ ಕೊಟ್ರೆ ಶನಿದೇವನಿಗೆ ಹನುಮಂತ ಕಾಟ ಕೊಡ್ತಾನೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹನುಮಂತನ ಪರಾಕ್ರಮವನ್ನ ಜಗತ್ತೇ ಹೊಗಳುತ್ತಾ ಇದ್ದ ಸಂದರ್ಭ. ಹನುಮಂತನನ್ನ ಪರೀಕ್ಷೆ ಮಾಡೋಕೆ ಅಂತ ಶನಿದೇವ ಬರ್ತಾನೆ. ರಾಮಧ್ಯಾನದಲ್ಲಿ ಕುಳಿತಿದ್ದ ಹನುಮಂತನಿಗೆ ಶನಿದೇವ ನಮಸ್ಕರಿಸಿ, ಹನುಮಂತ, ಎಲ್ರೂ ನಿನ್ನ ಕೀರ್ತಿನ ತುಂಬಾ ಹೊಗಳುತ್ತಾ ಇದ್ದಾರೆ, ಆದ್ರೆ ನಾನು ನಿನ್ನ ಪರೀಕ್ಷೆ ಮಾಡಬೇಕು ಅಂತ ಕೇಳ್ತಾನೆ. ಅದಕ್ಕೆ ಹನುಮಂತ ನನ್ನನ್ನ ಪರೀಕ್ಷೆ ಮಾಡಬೇಕಾ ಅಂತ ನಗ್ತಾನೆ. ಅದಕ್ಕೆ ಶನಿದೇವ ನಿನ್ನ ಮೇಲೆ ನನ್ನ ಪ್ರಭಾವ ಬೀರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಹನುಮಂತ ನನ್ನ ಮೇಲೆ ಶ್ರೀರಾಮನನ್ನ ಹೊರತುಪಡಿಸಿ ಬೇರೆ ಯಾರ ಪ್ರಭಾವ ನಡೆಯೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಶನಿದೇವ ಸರಿ ನೋಡೇ ಬಿಡೋಣ ಅಂತ ಹನುಮಂತನ ಮೇಲೆ ತನ್ನ ವಕ್ರದೃಷ್ಟಿ ಹಾಕಲು ಮುಂದಾಗ್ತಾನೆ. ಅದೇ ಸಮಯಕ್ಕೆ ಹನುಮಂತ ತನ್ನ ಬಾಲವನ್ನು ಉದ್ದ ಮಾಡಿ ಶನಿದೇವನನ್ನ ಬಂದಿ ಮಾಡಿಬಿಡ್ತಾನೆ. ನಂತರ ಬಾಲ ಬಿಸಿ ಆಗುತ್ತಾ ಶನಿದೇವರಿಗೆ ಅದರಿಂದ ತಪ್ಪಿಸಿಕೊಳ್ಳೋಕ್ಕೂ ಆಗದೆ ಹಿಂಸೆ ಪಡುವಂತೆ ಆಗತ್ತೆ. ಬಿಸಿ ಹೆಚ್ಚಾಗ್ತಾ ಮೈಯೆಲ್ಲ ಉರಿಯೋದಕ್ಕೆ ಶುರು ಆಗುತ್ತೆ. ಶನಿದೇವ, ನಂದು ತಪ್ಪಾಯ್ತು, ನಾನು ನಿನ್ನ ಮೇಲೆ ಪ್ರಭಾವ ಬೀರೋದಕ್ಕೆ ಆಗೋದಿಲ್ಲ, ನನ್ನ ಬಿಟ್ಟು ಬಿಡು ಅಂತ ಕೇಳ್ಕೊತಾನೆ. ನಂತರ ಹನುಮಂತ ಶನಿದೇವರನ್ನ ಬಿಡುಗಡೆ ಮಾಡ್ತಾನೆ. ಹನುಮಂತನ ಬಾಲದ ಬಿಸಿಗೆ ಶನಿದೇವರ ಮೈಯಲ್ಲಿ ಉರಿ ಹಾಗೆ ಇರುತ್ತೆ. ಅದಕ್ಕೆ ಹನುಮಂತ ಎಣ್ಣೆಯನ್ನ ಕೊಟ್ಟು ಇದರಿಂದ ನಿಮ್ಮ ನೋವು ಉರಿ ವಾಸಿಯಾಗುತ್ತೆ ಅಂತ ಹೇಳ್ತಾನೆ. ಮತ್ತೆ ಶನಿದೇವ ಹನುಮಂತನಿಗೆ ವಂದಿಸುತ್ತಾ, ನಾನು ನಿನಗಾಗಲಿ ನಿನ್ನ ಭಕ್ತರಿಗಾಗಲಿ ಯಾವ ಕೆಡಕನ್ನು ಮಾಡುವುದಿಲ್ಲ. ನನ್ನ ವಕ್ರದೃಷ್ಟಿ ಯಾರ ಮೇಲೆ ಇದೆಯೋ ಅವರು ನಿನ್ನ ಸ್ಮರಣೆ ಮಾಡಿದರೆ ನಾನು ಅವರನ್ನ ಬಿಟ್ಟು ಬಿಡ್ತೇನೆ ಅಂತ ಹೇಳ್ತಾನೆ. ಅಂದಿನಿಂದ ಶನಿದೇವ ಹನುಮಂತರ ಭಕ್ತರಿಗೆ ಯಾವ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ. ನೀವು ಕೂಡ ಶನಿದೇವರ ಕಾಟ ಎದುರಿಸ್ತಾ ಇದ್ರೆ ಹನುಮಂತನ ಪೂಜೆ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.